Hi, hello, good morning ಎಲ್ಲರಿಗೂ. ಇವತ್ತು ನಾವು ಒಂದು ಟ್ರಿಪ್ ಹೊರಟಿದ್ದೀವಿ, ಒನ್ ಡೇ ಟ್ರಿಪ್ಪು. ತುಂಬ ಚೆನ್ನಾಗಿತ್ತು. ನಾವು ಬೆಳಿಗ್ಗೆ ಆರು ಗಂಟೆಗೆ ಮನೆಯಿಂದ ಹೊರಟಿದ್ದೀವಿ. ಇಲ್ಲಿ ಹೋಗಿ ಕನಕಾಪುರ ರೋಡಲ್ಲಿ ಒಂದು ಒಂದು ಸೀನ್ರಿ ಇತ್ತು, ಒಂದು ಪಾರ್ಕ್ ಥರ. ಅದು ನೋಡ್ಕೊಂಡು ಹೋಗೋಣ ಅಂತ ಅಲ್ಲಿ ಡ್ರಾಪ್ ಮಾಡಿದ್ವಿ, ಸ್ಟಾಪ್ ಕೊಟ್ವಿ. ತುಂಬ ಚೆನ್ನಾಗಿತ್ತು.
ಎಷ್ಟು ಚೆನ್ನಾಗಿದೆ ನೋಡಿ ಸ್ಟ್ಯಾಚು.
ಅಲ್ಲಿ ರವಿಶಂಕರ್ ಗುರೂಜಿ ಆಶ್ರಮದ ಎದುರುಗಡೆ ಇದೆ ಇದು, ಸ್ವಲ್ಪ ಸ್ವಲ್ಪ ಮುಂದೆ ನೋಡ್ತಾ ಇರಿ.
ಫೋಟೋ ತಗೊಳ್ಳಿ ಪ್ರೇಮಕ್ಕ. ಕಳ್ಸುದಾ? ಓ, ತೆಗಿತಾ ಇದ್ದೀನಿ. ಹಾ, ಅದೇ ಅದೇ ನಾ ಮಾಡ್ತಾ ಇದ್ದೀನಿ, ನಾ ಮಾಡ್ತಾ ಇದ್ದೀನಿ, ನಾ ಮಾಡ್ತೀನಿ, ಫೋಟೋನು ತೆಗಿತೀನಿ.
ಇಲ್ಲಿ ತುಂಬ ಗಾರ್ಡನ್ನು ಎಲ್ಲ ಸ್ಟ್ಯಾಚು ಥರ ಮಾಡಿದ್ದಾರೆ, ಗಣೇಶ ಎಲ್ಲ ಪ್ರತಿಯೊಂದು ನೋಡಿ.
ಹಾ, ಅದೇ ಅದೇ ಒಳ್ಳೆ ಸೀನ್ರಿ, ತುಂಬ ಚೆನ್ನಾಗಿದೆ.
ನಾವು ನಮ್ಮ ಫ್ರೆಂಡ್ಸ್ ಒಂದು ಒಂಬತ್ತು ಜನ ಹೋಗಿದ್ದೀವಿ.
ಇದು ಚೆನ್ನಾಗಿದೆ ಸ್ಟ್ಯಾ ಸ್ಟ್ಯಾಚು.
ಒನ್ ಡೇ ಟ್ರಿಪ್ ಹೋಗಿ ಬರೋಣ ಅಂತ.
ನಾನೊಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ನಮ್ಮ ಲಾಗ್ ಮಾಡಬೇಕಲ್ಲ. ಎ ಎಲ್ಲಿ ಬಂದಿದ್ದೀರಕ್ಕ? ಹೇಳಿ ಹೇಳಿ. ಇದು ಯಾವ ಏರಿಯಾ? ಯಾವ? ಕಗ್ಗಲಿಪುರ. ಹಾಂ, ಕನಕಾಪುರ ರೋಡಲ್ಲಿರೋದು. ಹಾಂ, ಏನು? ಹಾಂ ಹಾಂ, ಚಿಕ್ಕ
ಅದೇ ಹೀಗೆ ಇದನ್ನು ಮುಗಿಸ್ಕೊಂಡು ಇಲ್ಲಿ ಕನಕಪುರ ರೋಡಲ್ಲಿ ಒಂದು ಗುರುವಾಯೂರನ್ ಟೆಂಪಲ್ ಇದೆ, ದೇವಸ್ಥಾನ. ಅಲ್ಲಿ ನೋಡೋಣ ಅಂತ ಮತ್ತೆ ಸ್ಟಾಪ್ ಮಾಡಿದ್ವಿ. ಹೀಗೆ ಮೆಟ್ಲಿಳಿದು ಹೋಗ್ತಾ ಇದ್ದೀವಿ ನೋಡಿ, ತುಂಬ ಚೆನ್ನಾಗಿತ್ತು. ಇಲ್ಲಿ ಕೇರಳದಲ್ಲಿ ಗುರುವಾಯೂರ್ ದೇವಸ್ಥಾನ ಇದೆಯಲ್ಲ, ಅದೇ ಥರ ದೇವರಿದೆ. ಹೀಗೆ ಹೋಗ್ತಾನೇ ಇದ್ದೀವಿ. ಅಕ್ಕಪಕ್ಕ ಎಲ್ಲ ತುಂಬ ಚೆನ್ನಾಗಿತ್ತು, ಡೀಸೆಂಟಾಗಿತ್ತು.
ಖಾಲಿ ಒಂಚೂರು ನೀರು ಹಾಕ್ಕೊಳ್ಳೋಣ, ಹಾಕು, ಒಂಚೂರು ಹಾಕ್ಕೊತೀನಿ ಹೋಗಿ.
ಅಲ್ಲೇ ಕೈ ಕಾಲು ತೊಳ್ಕೊಂಡು ಹಾಗೆ ಶ ನಾವು ಬೆಳಿಗ್ಗೆ ಬೇಗ ಹೋಗಿದ್ದೀವಿ, ಜನ ಯಾರೂ ಇಲ್ಲ. ಹಾಗಾಗಿ ನಮಗೆ ಸೈಲೆಂಟಾಗಿ ದೇವರ ದರ್ಶನ ಮಾಡಿದ್ವಿ.
ಇಲ್ಲಿ ಕನಕಾಪುರ ರೋಡಲ್ಲಿ ಗುರುವಾಯೂರಪ್ಪ.
ಇಲ್ಲಿ ತನಕ ಹೋಗ್ತಾನೇ ಇದ್ದೀವಿ ನೋಡ್ಕೊಳ್ಳಿ. ಎದುರುಗಡೆ ಸೀನ್ರಿ ಎಲ್ಲ ತುಂಬ ಚೆನ್ನಾಗಿತ್ತು.
ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ.
ಸೂರ್ಯೋದಯ ಆಗುವ ಟೈಮು ಏನೋ ಒಂಥರ ಫ್ರೆಂಡ್ಸ್ ಜೊತೆ ಎಲ್ಲ ಹೋದರೆ ಒಂಥರ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಒನ್ ಡೇ ಟ್ರಿಪ್ಪು ತುಂಬ enjoy ಮಾಡಿದ್ವಿ.
ಇದು ಇರೋದು Kanakapura road, on the way.
ಕೊನೆಯ ತನಕ ನೋಡಿ. ಇಲ್ಲಿ ಮುಂದೆ ಒಂದು ಕೆರೆ ಥರ ಇದೆ, ಲೇಕ್ ಥರ. ಇಲ್ಲಿ ಹೋಗ್ತಾ ಇದ್ದೀವಿ. ಆ ದೇವಾಲಯ ಗುರುವಾಯೂರ್ ಕೃಷ್ಣ ನೋಡಿ, ಸನ್ ಸನ್ ಸನ್ರೈಸ್ ಆಗ್ತಾ ಇದೆ. ಹಾಗೆ ಒಂದು ಫೋಟೋ ತೊಗೊಂಡೆ ನಾನು, ನನ್ನ ಫ್ರೆಂಡು.
ಇವಾಗ ಅದ್ರ ಒಳಗಡೆ ಎಲ್ಲ ಹೋಗೋಕೆ ಬಿಡಲ್ಲ, ಫೋಟೋ ತೆಗಿಯೋಕೆ ಬಿಡಲ್ಲ. ಹಾಗಾಗಿ ನಾವು ಇಲ್ಲಿ ಪಿರಮಿಡಾ ವ್ಯಾಲಿ ಅಂತ ಇದೆ, ಇದು ಹಾರೋಳಿಯಲ್ಲಿರೋದು.
ನಡೀರಿ ನಡೀರಿ, ಅವರು ನಡ್ಕೊಂಡು ಹೋಗಕ್ಕೆ ಬರ್ತಾರಂತೆ.
ಇಲ್ಲಿ ಬಂದ್ವಿ. ಇದು ಗೋಶಾಲೆ, ತುಂಬ ಚೆನ್ನಾಗಿತ್ತು.
ಇಲ್ಲ, ಏನು ಮಾಡಲ್ಲ ಮಾಡಲ್ಲ ಮಾಡಲ್ಲ, ಅವ್ರು ಸಾಧು ಅಲ್ವಾ?
ಗೋಗಳೆಲ್ಲ ಬೆಳಿಗ್ಗೆ ಟೈಮು ಹೊರಗಡೆ ಬಿಡ್ತಾ ಇದ್ದರು, ಅದನ್ನೆಲ್ಲ ನೋಡ್ಕೊಂಡ್ವಿ.
ಇಲ್ಲ, ತುಂಬ ಖುಷಿ ಆಗುತ್ತೆ ನೋಡಿದರೆ.
ಪಿರಮಿಡಾ ವ್ಯಾಲಿ ಇಲ್ಲಿ ಮೆಡಿಟೇಷನ್ನು ಎಲ್ಲರಿಗೂ ಗೊತ್ತೇ ಇದೆ, ಆದರೆ ನಾನು ಫಸ್ಟ್ ಟೈಮ್ ಬಂದಿರೋದಿಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಇವರು ಎಲ್ಲ ಒಂದೇ ಸಮನಾಗಿ ಹೋಗ್ತಾ ಇದ್ದಾರೆ. ನಾನು ಅಲ್ಲಿ ಒಂದು ವಿಡಿಯೋ ಮಾಡಿಕೊಂಡೆ. ಕೆಲವರಿಗೆ ಭಯ ಆಗ್ತಾಯಿತ್ತು, ನಾವು ಸೈಡಲ್ಲಿ ನಿಂತ್ಕೊಂಡಿವಿ. ತುಂಬ ಒಂದು ತುಂಬ ದೊಡ್ಡದಿದೆ ಜಾಗ, ಆರಾಮಾಗಿದೆ, ಒಂಥರ ಪರಿಸರ ತುಂಬ ಚೆನ್ನಾಗಿದೆ, ಕಾಮಾಗಿದೆ. ಇಲ್ಲಿ ಕೂತ್ಕೊಂಡು ಒಂದು ಫೋಟೋ ತೊಗೊಂಡ್ವಿ. ಹಾಗೆ ಅಲ್ಲಿ ಧ್ಯಾನ ಮಂದಿರ ಇತ್ತು ನೋಡಿ, ಇದೆ pyramid rally valley, Pyramida valley ಬಂದ್ವಿ.
ಹೋಗಿ
ಚಪ್ಪಲಿ ಎಲ್ಲ ಅಲೌಡ್ ಇಲ್ಲ, ಇಲ್ಲಿ ಚಪ್ಪಲಿ ಇಟ್ಟು ಹೋಗಿ ಅಂತ ಇದ್ದಾರೆ.
ಎಲ್ಲೋ
ತುಂಬ ಚೆನ್ನಾಗಿತ್ತು, ಒಂಥರ ಮನಸ್ಸಿಗೆ ಫುಲ್ ಶಾಂತವಾಗಿತ್ತು ಪರಿಸರ ಎಲ್ಲ, ತುಂಬ ಇಷ್ಟ ಆಯಿತು ನಮಗೆ.
ಅಲ್ಲ, ಚಪ್ಪಲಿ ಬಿಡಬೇಕಾ? ಬಿಟ್ಟು ಹೋಗ್ಬೇಕಾ? ಓಕೆ ಓಕೆ,
ಆವಾಗವಾಗ ಟೈಮ್ ಇದ್ದರೆ ಹೋಗೋಣ ಅನ್ನಿಸ್ತು. ನಮ್ಮ ಫ್ರೆಂಡ್ಸು ನಾವೆಲ್ಲ ಮಾತಾಡ್ಕೊಂಡಿವಿ. ನೋಡಿ ಅಕ್ಕಪಕ್ಕ ಹಿಂಗಿದೆ, ಒಂದು ಕಸ ಕಡ್ಡಿನೂ ಇಲ್ಲ, ವಾಚ್ಮ್ಯಾನ್ ಇದ್ದಾರೆ. ತುಂಬ ಇಲ್ಲಿ ಮುಂದೆನೇ ಒಂದು ಫೋಟೋ ತೊಗೊಂಡಿವಿ, ಅಲ್ಲಿ ಸ್ಟೆಪ್ಪು ಅಲ್ಲಿ. ಈಗ ಒಳಗಡೆ ಹೋಗ್ತಾ ಇದ್ದೀವಿ, ಧ್ಯಾನ ಕೇಂದ್ರ. ಇಲ್ಲಿ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಎಕ್ಸ್ಪ್ಲೈನ್ ಮಾಡ್ತಾರೆ ಧ್ಯಾನದ ಬಗ್ಗೆ. ಆದರೆ ಇನ್ನು ಮುಂದೆ ಮೊಬೈಲ್ ಅಲೌಡ್ ಇಲ್ಲ ಫ್ರೆಂಡ್ಸ್, ಇಲ್ಲಿಗೆ ಸ್ಟಾಪ್ ಆಯಿತು. ಹೋಗಿ ಎಲ್ಲ ಮೆಡಿಟೇಷನ್ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಮೇಲೆ ಹೋಗಿ ಒಂದು ಇಪ್ಪತ್ತು ನಿಮಿಷ ಕೂತ್ಕೊಂಡಿದ್ದೀವಿ.
ಬೇಡ ಬೇಡ ಬೇಡ, ಸಾಕು. ಏನು ಫೋಟೋ ಬೇಡ ಬೇಡ ಬೇಡ, ಸುಮ್ಮನೆ ಹಿಂಗೆ ನನಗೆ ವಿಡಿಯೋ ಅಷ್ಟೆ.
ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೂತ್ಕೊಂಡ್ರೆ ಫುಲ್ಲು ಎನರ್ಜಿ ಬರುತ್ತೆ ಅಂತಾರೆ. ನೋಡಬೇಕು ಇನ್ನೊಂದು ಸರ್ತಿ. ಹಾಗೆ ಇಲ್ಲಿ ನೋಡಿ ಹೊರಗಡೆ ಬಂದೀವಿ, ಎಲ್ಲ ತುಂಬ ಚೆನ್ನಾಗಿದೆ ಪರಿಸರ ನೋಡಿ.
ತೆಗಿಬೇಕಾ?
ಇಲ್ಲೆಲ್ಲ ಫೋಟೋ ತೊಗೊಂಡು ವೀಡಿಯೋ ಮಾಡ್ಕೊಂಡ್ವಿ. ಅಲ್ಲಿ ತುಂಬ ಲೇಕ್ ಇತ್ತು, ಒಂಥರ ಗುಡ್ಡ ಥರ ಇತ್ತು. ತುಂಬ ಜಾಗ ದೊಡ್ಡದಿದೆ ಜಾಗ.
ಇಲ್ಲಿ ಒಂದು ಬ್ರಿಡ್ಜ್ ಇತ್ತು ಆ ಕಡೆಯಿಂದ ಈ ಕಡೆಗೆ. ಅದೆಲ್ಲ ಮುಗಿಸ್ಕೊಂಡು ನಾವೀಗ ಇಸ್ಕಾನ್ ಟೆಂಪಲ್ ಕಡೆ ಹೋದ್ವಿ. ಇದು ವಸಂತ ನಗರದಲ್ಲಿ ಒಂದು ಇಸ್ಕಾನ್ ಟೆಂಪಲ್ ಇದೆ. ಅಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲೂ ಒಂದು ಇದೆ. ಇದು ನೋಡೋಣ ಅಂತ ಇಲ್ಲಿ ಬಂದೀವಿ. ಮೇಲೆ ನಿಂತ್ಕೊಂಡ್ರೆ ಇಡೀ ಬೆಂಗಳೂರು ಕಾಣ್ತಾ ಇತ್ತು ನೋಡಿ. ಎಲ್ಲ ವೀಡಿಯೋ ಮಾಡಿಕೊಂಡೆ. ಕರೆಕ್ಟ್ ನಾವು ಇಲ್ಲಿ ಹನ್ನೊಂದು ಹನ್ನೆರಡು ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಭಜನೆ ಶುರುವಾಯಿತು. ಹಾಗೆ ಒಳಗಡೆ ಹೋಗಿ ಸೈಲೆಂಟಾಗಿ ಕೂತ್ಕೊಂಡ್ವಿ. ಕೃಷ್ಣಂಗೆ ನೈವೇದ್ಯ ಎಲ್ಲ ಆಗ್ತಾಯಿತ್ತು. ಡೋರ್ ಕ್ಲೋಸ್ ಮಾಡ್ಕೊಂಡು ಪರದೆ ಹಾಕ್ಕೊಂಡಿದ್ರು. ನಾವೆಲ್ಲ ಇಲ್ಲೇ ಕೂತ್ಕೊಂಡ್ವಿ. ಒಂದು ಇಪ್ಪತ್ತು ನಿಮಿಷ ಭಜನೆ ಎಲ್ಲ ಕೇಳಿದ್ವಿ. ತುಂಬ ಆನಂದವೇ ಆನಂದ. ನೋಡಿ ಇಸ್ಕಾನ್ ಟೆಂಪಲು ಅಲ್ಲಿರೋದು ಒಂಥರ, ಇಲ್ಲಿ ಇನ್ನೊಂದು ಬೇರೆ ಥರ ಇದೆ. ಆದರೆ ನಮಗೆ ಇಲ್ಲಿ ತುಂಬ ಖುಷಿಯಾಯಿತು. ಓಪನ್ ಮಾಡಿ ಆರತಿ ಆಗುವಾಗ ಕೈ ಮುಕ್ಕೊಂಡಿವಿ. ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಏನು ಭಕ್ತಿಯಿಂದ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹಿಂದಿದೊಂದು ಸಾಂಗ್ ಹಾಡ್ತಾಯಿದ್ರು. ನನಗಂತೂ ಅಲ್ಲೇ ಕುತ್ಕೊಂಡು ಬಿಡೋಣ ಅನ್ನಿಸ್ತು, ಅಷ್ಟು ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಕೊನೆ ತನಕ ನೋಡಿ ಹೇಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ. ಹೊರಗಡೆ ಬಂದು ಎಲ್ಲ ನೋಡಿಕೊಂಡು ಇಲ್ಲೊಂದು ಫೋಟೋ ತೊಗೊಂಡ್ವಿ. ಈಗ ನಮ್ಮ ಪಯಣ ಈ ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ಗೆ ಬಂದ್ವಿ. ಅದು ಸಾಮಾನ್ಯ ವಸಂತನಗರದಿಂದ ಎರಡು ಗಂಟೆ ಜರ್ನಿ. ಇಲ್ಲಿ ಸಂಜೆ ಹೊತ್ತು ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾವೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ನೋಡಿ ಎಷ್ಟೊಂದು ಜನ ಬಂದು ಸೇರಿದ್ದಾರೆ. ಏಳು ಕಾಲಿಗೆ ಏನೋ ಅದು ಅದೇ ಲೇಸರ್ ಲೈಟ್ ಅಂತ ಶೋ ತೋರಿಸ್ತಾರೆ. ತುಂಬ ಚೆನ್ನಾಗಿದೆ. ಆದರೂ ನಾವು ಮೇಲೆಲ್ಲ ಹೋಗಿ ಫೋಟೋ ತೊಗೊಂಡ್ವಿ. ತುಂಬ ಖುಷಿ ಆಯಿತು. ಯಾವಾಗಲೂ ನಾನು ಟಿ ವಿನಲ್ಲಿ ಎಲ್ಲ ಬೇರೆಯವ್ರದ್ದು ಸ್ಟೇಟಸಲ್ಲೆಲ್ಲ ನೋಡ್ತಾ ಇದ್ದೆ. ತುಂಬ ನಮಗೆ ತುಂಬ ಆನಂದ. ಇವತ್ತು ಒಂದು ದಿನ ಟ್ರಿಪ್ಪು ನಮಗೆ ಅಷ್ಟು ಖುಷಿ ಕೊಡ್ತು ಫ್ರೆಂಡ್ಸ್. ಇಲ್ಲೆಲ್ಲ ಹೋದ್ವಿ, ಫೋಟೋ ತೊಗೊಂಡ್ವಿ. ಆಮೇಲೆ ಸ ಇಲ್ಲಿ ತ್ರಿಶೂಲ ಇತ್ತು. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಬಸವಣ್ಣ, ಅಲ್ಲಿ ಒಂದು ಫೋಟೋ ತೊಗೊಂಡ್ವಿ. ಕತ್ತಲಾಯಿತು ಇವಾಗ. ಈಗೆಲ್ಲ ಕೂತ್ಕೊಂಡು ಸ್ವಲ್ಪ ಇದು ನೋಡಿಕೊಂಡು ಹೊರಡ್ತೀವಿ. ಕೊಂಡು ಖುಷಿಯಿಂದ ಅಲ್ಲಿಂದ ನಾವು ಬಿಟ್ವಿ. ಎಂಟು ಮುಕ್ಕಾಲಿಗೆ ಬಿಟ್ಟಿದ್ದೀವಿ. ಹತ್ತುವರೆಗೆ ಮನೆ ಸೇರಿಕೊಂಡ್ವಿ.